ಜೈ ಭೀಮ್. ವಿಷಯ ಏನಂದರೆ, ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕು ರಾಜಶ್ರೀ ಅಲ್ಟ್ರಾಟೆಕ್ ಮಳ್ಖೇಡ್ ಗ್ರಾಮದಲ್ಲಿರೋ ರಾಜಶ್ರೀ ಅಲ್ಟ್ರಾಟೆಕ್ ಕಂಪ್ನಿಯಲ್ಲಿ ಇಲ್ಲಿ ಈ ವಿಷಯ ನಾವು ಆಲ್ರೆಡಿ ಅಲ್ಲಿರುವಂಥ ಕಾರ್ಮಿಕರು ಏನು ಪ್ಯಾಕಿಂಗ್ ಮತ್ತು ಲೋಡಿಂಗಲ್ಲಿ ಕೆಲಸ ಮಾಡ್ತಾರೆ ಕಾರ್ಮಿಕರು, ಆ, ಅಲ್ಲಿ ಇರೋಂಥ ಕಾರ್ಮಿಕರು ಬಂದು ಮುನ್ನೂರು ಜನ. ಈ ಏನು ಅರ್ಜುನ್ ಮತ್ತು ಕಾಂಟ್ರಾಕ್ಟರ್ ಅರ್ಜುನ್ ಮತ್ತು ಮಹಾರಾಜ ಏನು ಇಬ್ಬರು ಕಾಂಟ್ರಾಕ್ಟರ್ ಇದ್ದರೆ, ಇವ್ರ ವಿರುದ್ಧ ನಾವು ಆಲ್ರೆಡಿ ಸಂಬಂಧಪಟ್ಟ ಲೇಬರ್ ಕಮಿಷನ್ ಆಫೀಸಲ್ಲಿ ಆಫೀಸ್ ಕಡೆ ಎದುರುಗಡೆ ನಾವು ಆಲ್ರೆಡಿ ಹೋರಾಟ ಮಾಡಿದ್ವಿ. ಹೋರಾಟ ಮಾಡಿದ್ರು ಕೂಡ ಇಲ್ಲಿ ಅಲ್ಲಿರತ್ತಂಥ ಕಂಪ್ನಿಲಿರೋಂಥ ಅಧಿಕಾರಿಗಳು ಅಥವಾ ಅಲ್ಲಿರುವಂಥ ಮ್ಯಾನೇಜ್ಮೆಂಟ್ ಅವ್ರು ಏನು ಮಾಡ್ತಾರೆ ಅಂದರೆ, ನಾವು ಎಲ್ಲ ಲೇಬರ್ ಸಮಸ್ಯೆಗಳನ್ನ ಎಲ್ಲ ಬಗೆಹರಿಸಿದೀವಿ ಅಂತೇಳಿ ಕಂಪ್ನಿಯವ್ರಿಗೆ ಇದು ಸಾರಿ ಲೇಬರ್ ಕಮಿಷನ್ ಅವ್ರಿಗೆ ಲೆಟರ್ ಕಳಿಸ್ತಾರೆ. ಇದು ಈ ಲೆಟರ್ ಕಳಿಸಿರ್ತಾರೆ, ನಾವು ಸೆವೆಂಟಿ ಪರ್ಸೆಂಟ್ ಲೇಬರ್ ಕೆಲಸ ಮಾಡಿದ್ದೀವಿ ಅಂತ. ಬಟ್ ಅಲ್ಲಿ ಯಾವುದೇ ಥರದ ಕೆಲಸಗಳು ಏನೂ ಆಗಿಲ್ಲ. ಮತ್ತು ಇನ್ನೊಂದೇನೆಂದರೆ ಶಿಫ್ಟ್ ವೈಸ್ ಶಿಫ್ಟ್ ವೈಸ್ ಅಲ್ಲೂ ಕೂಡ ಅವ್ರಿಗೆ ಹೆಂಗೆ ಕಳಿಸಿದ್ದಾರೆ ಅಂದರೆ, ನಾವು ಶಿಫ್ಟ್ ವೈಸ್ ಅಂದರೆ ಕಾನೂನು ಕ್ರಮಬದ್ಧವಾಗಿ ನಾವು ಗಡಿಯ ಗಡಿಯಾರದ ಅನುಸಾರ ನಾವು ಲೇಬರಿಗೆ ಕೆಲಸ ಕೊಡ್ತಿದ್ದೀವಿ ಅಂತ ಒಂದು ಲೆಟರ್ ಅವ್ರಿಗೂ ಕೂಡ ಕಳಿಸ್ತಾರೆ. ಬಟ್ ಇಲ್ಲಿ ಏನಾಗಿದೆ ಮೇನ್ ವಿಷಯ ಏನಂದರೆ, ಇಲ್ಲಿ ಇರ್ತಕ್ಕಂಥ ಲೇಬರ್ಗಳಿಗೆ ಇದುವರೆಗೂ ಯಾವುದೇ ಸಮಸ್ಯೆಗಳು ಬಗೆಹರಿದಿಲ್ಲ. ಅದೇ ಈ ವಿಷಯ ಕುರಿತು ನಾನು ಲೇಬರ್ ಕಮಿಷನರ್ ಆಫೀಸಲ್ಲಿ ಮೂರು ಸಾರಿ ಮೀಟಿಂಗ್ ಮಾಡಿರ್ತೀವಿ. ಮೂರು ಸಾರಿ ಮೀಟಿಂಗ್ ಮಾಡಿದಾಗ ಲೇಬರ್ ಕಮಿಷನರ್ ಅವರಿಗೆ ನಾವು ಪ್ರೆಷರ್ ಹಾಕಿ, ಸರ್ ಇವ್ರ ಮೇಲೆ ಕಾನೂನು ಕ್ರಮ ತ- ಕೈ ತಗೊಳ್ಬೇಕು, ಇಲ್ಲ ಅಂದರೆ ನಾವು ಮುಂಬರುವ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂದಾಗ ಲೇಬರ್ ಕಮಿಷನರ್ ಅವ್ರು ಏನು ಮಾಡ್ತಾರೆ, ಈ ಕಂಪ್ನಿ ಮೇಲೆ ಆ, ಲ- ಇದು ಇದು ನೋಟಿಸ್ ಕಳಿಸ್ತಾರೆ ಕಂಪ್ನಿ ವಿರುದ್ಧ ಕಾರ್ಮಿಕ ಅವರಿಗೆ. ಕಳಿಸಿದ ಮೇಲೆ ನಮ್ಗೆ ಹೇಳ್ತಾರೆ, ಇವಾಗ ನಾವು ಏನೋ ಇವತ್ತು ಡಿ ಸಿ ಆಫೀಸ್ ಎದುರುಗಡೆ ನಾವು ಬಂದು ಇವತ್ತು ಕಾರ್ಮಿಕರ ಧ್ವನಿ ಜ- ಧ್ವನಿ ಎತ್ತಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಹೋರಾಟಕ್ಕೆ ಜಿಲ್ಲಾಧಿಕಾರಿಗಳು ಬಂದು ಮನವಿ ಸ್ಪಂದನೆ ಕೊಟ್ಟಿದ್ದಾರೆ. ಆದರೂ ಕೂಡ ಇಲ್ಲೇನು ಈ ಸಮಸ್ಯೆ ಇರ್ತದೆ, ಈ ಸಮಸ್ಯೆ ಆದಷ್ಟು ಬೇಗ ನೀವೇನು ಬಗೆಹರಿಸಿಲ್ಲ ಅಂದರೆ ನಾವು ಇದೇ ಮುಂಬರುವ ದಿನಗಳಲ್ಲಿ ಇದೇ ಜಿಲ್ಲಾಧಿಕಾರಿಗಳ ಕಚೇರಿ ಎದುರೇ ಧರಣಿ ಸತ್ಯಾಗ್ರಹ ಕೂಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಲ್ಲೇನು ಅರ್ಜುನ್ ಮತ್ತು ಮಹಾರಾಜ ಏನು ಇವರು ಇಬ್ಬರು ಇದ್ದಾರೆ, ಇವರು ಇವರಿಬ್ಬರು ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹೂಡಿ ಇವರಿಬ್ಬರು ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಹಾಗೆ ಅಲ್ಲಿರುವಂಥ ಲೇಬರ್ಗಳಿಗೆಲ್ಲ ಸಮಸ್ಯೆಗಳು ಆದಷ್ಟು ಬೇಗ ಬರಿ ಬಗೆಹರಿಸಬೇಕಂತ ನಾನು ಮನ ಮನವಿ ಮಾಡ್ಕೊತಾ ಇದ್ದೀನಿ.
ಈಗ ನೀವು ಎಷ್ಟು ಸಲ ಪ್ರತಿ.